ಬಹುದಿನಗಳ ಆಸೆ, ನಾವು ಈಗ ರಾಮಸಾಗರದ ಟನಲ್ಗೆ ಬಂದಿದ್ದೀವಿ. ಬಹುದಿನಗಳ ಆಸೆ ಅಂದರೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಹಿಂದೆ ನಾನು ಒಂದು ಗೂಗಲಲ್ಲಿ ಸರ್ಚ್ ಮಾಡಿದಾಗ ನಮ್ಮ ಸ್ಥಳೀಯವಾಗಿ ಕೆಲವೊಂದು ಟನಲ್ನ ಸಮ್ಮಿಶ್ರ ಅಂದರೆ ತಮಿಳ್ನಾಡು ಗೋರ್ಮೆಂಟು, ಕರ್ನಾಟಕ ಗೋರ್ಮೆಂಟ್ಗಳು ನಿರ್ಮಾಣ ಮಾಡಿರ್ತಾರೆ. ಸೊ ಅದರಲ್ಲೊಂದು ಈ ಟನಲ್. ಈ ಟನಲಿಗೆ government of Madras P W D ಇಂಜಿನಿಯರ್ಸ್ಗಳು ಅವಾಗ ಇದನ್ನು ಟನಲ್ನ ನಿರ್ಮಾಣ ಮಾಡಿದ್ದಾರೆ. ಅಲ್ಲೇ ಹೋಗ್ತಾ ಇದ್ದೀವಿ ನಾವು. ಈಗ ನೀರು ಜಾಸ್ತಿ ಇರೋದ್ರಿಂದ ಇದು ನೋಡೋದಕ್ಕೆ ಭಾಳ ಸೊಗಸಾಗಿ ಕಾಣುತ್ತೆ. ಆ, ಇದು ಬಂದ್ಬಿಟ್ಟು ರಾಮಸಾಗರದ ಹತ್ರ ಬರುತ್ತೆ. ಯಾರಿಗಾದರೂ ಅಲ್ಲಿ ಬಂದು ಕೇಳಿದಾಗ, ಆ, ಇಲ್ಲಿ ಒಂದು ಟನಲ್ ಇದೆ ಅಲ್ಲ, ಓಲ್ಡ್ ಅಂದರೆ ತಮಿಳ್ನಾಡು ಗೌರ್ಮೆಂಟ್ ಕಟ್ಟಿರುವಂಥದ್ದು ಅಂತ ಕೇಳಿದ್ರೆ, ಸೊ ಅವರೆಲ್ಲ ಇಲ್ಲಿ ಹೇಳ್ತಾರೆ. ಇದೇ ಇದು ಟನಲ್. ಇದು ನೋಡೋಕೆ ಇಲ್ಲೆಲ್ಲ ಆ, ಒಂದು ಮೆಟ್ಲುಗಳೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಇದು ವ್ಯವಸ್ಥೆ ಮಾಡಿದ್ದಾರೆ. ಇದು ನೋಡಿ, ಇಲ್ಲಿ ರಾಮಸಾಗರಂ ಟನಲ್ ಅಂತಲೇ ಹೆಸರಿದೆ. P W D, the government of Madras. ಹಾಗೆ ನಮ್ಮ ಅಶೋಕ ಲಾಂಛನ ಕೂಡ ಇದೆ. ನೀರಿನ ರಭಸ. ಹಾಗೆ ಇದರ ನೀರು ಬಂದ್ಬಿಟ್ಟು ತುಂಗಭದ್ರಾ ಡ್ಯಾಮಿಂದನೇ ಬರೋದು. ಸೊ ಇದು ಮುಂದೆ ಬಳ್ಳಾರಿಯ ಹತ್ತತ್ರ ಹೋಗುತ್ತೆ ಈ ನೀರು. ಆ, ಬುಕ್ಕಸಾಗರದ ಮುಖಾಂತರ ಬರುವಂಥ ಈ ನೀರು ಆ, ಈ ಟನಲ್ ಮುಖಾಂತರ. ಈ ಮುಂದಿನ ನಾವು ಆ, ಇನ್ನೊಂದು ಟನಲ್ ಇದೆ. ಈ ಇದೇ ರೀತಿಯಾದ ಬೇರೆ ಒಂದು ಆರ್ಕಿಟೆಕ್ಚರಲ್ಲಿ ಇನ್ನೊಂದು ಟನಲನ್ನು ನಿರ್ಮಾಣ ಮಾಡಿದ್ದಾರೆ. ಸೊ ಅದನ್ನು ನಾವು ಮುಂದಿನ ದಿನದಲ್ಲಿ ನೋಡೋಣ. ಸೊ ಇದು ಹೀಗೆ ಲೈಕ್ ಕೆಲವರೆಲ್ಲ ನೀರು ಕುಡಿಯೋದಕ್ಕೆಲ್ಲ ಕೆಲವೊಂದು ಈ ನೋಡಿ ಮೆಟ್ಲುಗಳೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಸೊ ಇಲ್ಲಿ ಬಂದು ಅಂದರೆ ನೀರು ಸ್ವಲ್ಪ ಕಮ್ಮಿ ಆದಾಗೆಲ್ಲ ಆ, ಇಲ್ಲಿ ಬಂದು ಸ್ವಲ್ಪ ಕಾಲು ಗೀಲು ತೊಳ್ಕೊಳ್ಳೋ ಕೆಲವೊಂದು ರೈತರೆಲ್ಲ ಇರ್ತಾರಲ್ಲ. ಸೊ ಇದು ಇಲ್ಲಿ ಬರೋದಕ್ಕೆ ಇದು ಒಂದು ದಾರಿ ಮಾಡಿದ್ದಾರೆ. ಬಟ್ ಈಗ ಜಾಸ್ತಿ ನೀರು ಇರೋದ್ರಿಂದ ಯಾರು ಹೋಗಬಾರ್ದು, ಯಾಕಂದರೆ ಇಲ್ಲಿ ನೀರಿನ ಒತ್ತಡ ಜಾಸ್ತಿ ಇದೆ, ಪ್ರೆಷರ್ ಜಾಸ್ತಿ ಇದೆ.